ನಮಸ್ಕಾರ ಪ್ರಿಯ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲ ಶಿಕ್ಷಕ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ, ಸಿಹಿ ಸುದ್ದಿ ಅನ್ನೋದಕ್ಕಿಂತ ಒಂದು ಅಪ್ಡೇಟ್ ನ್ಯೂಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲು ಇನ್ನೇನು ಪ್ರಾರಂಭವಾಗ್ತದೆ. ಸರ್ಕಾರ ಕೂಡ ಆಗಲೇ ಪ್ರೌಢಶಾಲಾ ಹಂತದ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಮುಂದಾಗಿದೆ. ಈಗೇನು ಒಟ್ಟಾರೆಯಾಗಿ ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಮುಂದಾಗಿದೆಯಲ್ವ, ಆ ಒಂದು ಹುದ್ದೆಗೆ ಅರ್ಹತೆಗಳೇನು ಮತ್ತು ಷರತ್ತುಗಳೇನು, ನಿಯಮಾವಳಿಗಳೇನು, ಮತ್ತು ಯಾವ ರೀತಿಯಾಗಿ ಈ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತಾರೆ, ಮತ್ತು ಇದಕ್ಕಿರ್ತಕ್ಕಂಥ ಗೌರವಧನವೆಷ್ಟು, ಹಾಗೆ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಂದರೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲಾವಾರು ಖಾಲಿ ಇರುವ ಹುದ್ದೆಗಳ ಸಂಖ್ಯೆಯ ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಮೇಲಿನಲ್ಲಿ ತಿಳಿಸಿದರೆ ನೋಡಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿನ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಏನನ್ನ ಹೇಳಿದ್ದಾರೆ ಇಲ್ಲಿ ನೋಡಿ. ಮೇಲ್ಕೊಂಡ ವಿಷಯ ಉಲ್ಲೇಖ ಅದು ಬಿಡಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿನ ಖಾಲಿ ವಿಶ್ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆದುರಾಗಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೂ ಅಥವಾ ಪ್ರಸಕ್ತ ಶಿಕ್ಷಣ ಶೈಕ್ಷಣಿಕ ಸಾಲಿನ ಮಾರ್ಚ್ ಇಪ್ಪತ್ತಾರರ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಒಟ್ಟು ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲು ಅಧಿಸೂಚನೆ ಮಾಡಿದ್ದಾರೆ. ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಈಗ ಖಾಲಿರ್ತಕ್ಕಂಥ ಶಿಕ್ಷಕರ ಕೊರತೆಯನ್ನು ನೀಗಿಸಲಿಕ್ಕೆ ಅತಿಥಿ ಶಿಕ್ಷಕರನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಅವರು ಅದು ಎಲ್ಲಿವರೆಗೂ ಅಂತ ಹೇಳಿದರೆ, ಒಂದು ಖಾಲಿ ಇರ್ತಕ್ಕಂಥ ಹುದ್ದೆಗೆ ನೇರ ನೇಮಕಾತಿ ಅಂದರೆ ನೇರವಾಗಿ ಸರ್ಕಾರವೇ ಒಂದು ಶಿಕ್ಷಕ ಹುದ್ದೆಯನ್ನು ಭರ್ತಿ ಮಾಡುವವರೆಗೂ, ಅಥವಾ ಅಲ್ಲಿಗೆ ಯಾರಾದರೂ ಬಡ್ತಿ ಮೂಲಕ ವರ್ಗಾವಣೆ ಆಗಿ ಬಂದರೆ ಅಲ್ಲಿವರೆಗೂ, ಅಥವಾ ಬರದೇ ಇದ್ದರೆ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೂ, ಮಾರ್ಚ್ನ ಕೊನೆಯವರೆಗೂ ಕೂಡ ಈ ಒಂದು ಹುದ್ದೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಈ ಮೂರಲ್ಲಿ ಮೊದಲು ಯಾವ್ದು ಮೊದಲು ಆದರೂ ಅದು. ಆದರೆ ಫಸ್ಟ್ ಮೊದಲ ಹಂತದಲ್ಲಿ ಒಟ್ಟಾರೆಯ ಈಗ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಮುಂದಾಗಿದೆ. ಅದರಲ್ಲಿ ಯಾವುದಾದ್ರ ಮೂಲಕ ಒಂದು ನೇಮಕಾತಿ ಮಾಡ್ಕೊಳ್ಳುತ್ತೆ ಮಾಡ್ಕೊಳ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕೆಳಗಡೆ ನೋಡಿ ಷರತ್ತುಗಳು ಏನೇನಿವೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ, ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ಅಥವಾ ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕಾತಿ ಮಾಡಿ ಮಾಡಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿರುತ್ತದೆ. ಈಗಾಗಲೇ ತಾಲೂಕುವಾರು ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡಿದ್ದಾರೆ, ನಾನು ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಮತ್ತು ಅಗತ್ಯ ಹುದ್ದೆಗಳಿಗೆ ಮಾತ್ರ, ಫಾರ್ ಎಕ್ಸಾಂಪಲ್ ಒಂದು ಶಾಲೆಯಲ್ಲಿ ಕನ್ನಡ she teacher ಖಾಲಿ ಇದ್ದರೆ ಕನ್ನಡ ಮಾತ್ರ, ಅಥವಾ ಗಣಿತ ಟೀಚರ್ ಖಾಲಿ ಇದ್ದರೆ ಗಣಿತ ಮಾತ್ರ, ಹೀಗೆ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅಂತ ಹೇಳಿದ್ದಾರೆ. ಆಗಲೇ ಜಿಲ್ಲೆ ಒಂದು ತಾಲೂಕುವಾರು ವಿಭಾಗವನ್ನು ಅದು ಎಷ್ಟು ಅಗತ್ಯ ಇರ್ತಕ್ಕಂಥ ಹುದ್ದೆಗಳು ಕೂಡ ಹಂಚಿಕೆ ಮಾಡಿದ್ದಾರೆ. ಮತ್ತು ಎರಡನೇ ಪಾಯಿಂಟ್ ನೋಡಿ, ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಿಸಿದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಗುರುಗಳೇ ಅಥವಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕಾತಿ ಮಾಡಲಾಗುವುದು. ಅಂದರೆ ಎಚ್ ಎಮ್ ಇರ್ತಾರಲ್ವ, ಒಂದು ಸ್ಕೂಲ್ಗೆ ಎಚ್ ಎಮ್ ಇರ್ತಾರಲ್ಲ, ಅವ್ರ ಮೂಲಕನೇ ಅವ್ರ ಥ್ರೂನೇ ನಾವು ಈ ಒಂದು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಮುಂದಾಗಿದೆ. ಇಲ್ಲಿ ಮೂರನೇ ಪಾಯಿಂಟ್ ಇದೆ ನೋಡಿ, ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕಾತಿ ಮಾಡಿಕೊಳ್ಳಲು ಕ್ರಮವಹಿಸುವುದು. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಯಾವುದಪ್ಪ ಅಂತ ಹೇಳಿದ್ರೆ, ಈ ಒಂದು ಅತಿಥಿ ಶಿಕ್ಷಕರನ್ನು ಯಾವುದಕ್ಕೆ ಮೊಟ್ಟ ಮೊದಲು ಭರ್ತಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಕರ್ನಾಟಕ ಪಬ್ಲಿಕ್ ಶಾಲೆ, ಬೆಂಗಳೂರು ಪಬ್ಲಿಕ್ ಶಾಲೆ ಮತ್ತು ಆದರ್ಶ ಶಾಲೆಗಳಿಗೆ, ಇಂಥ ಶಾಲೆಗಳಿಗೆ ಮೊಟ್ಲು ಮೊಟ್ಟ ಮೊದಲಾಗಿ ಈ ಒಂದು ರಿಕ್ರೂಟ್ಮೆಂಟ್ನ ತುಂಬಿಕೊಳ್ತಾ ಇದ್ದಾರೆ. ಹ್ಞೂ ಇಲ್ಲಿ ನಾಲ್ಕನೇ ಪಾಯಿಂಟಲ್ಲಿ ಏನು ತಿಳಿಸಿದಪ್ಪ ಅಂತ ಹೇಳಿದ್ರೆ, ಯಾವ ಕಠಿಣ ವಿಷಯಗಳು ಅಂದರೆ ಗಣಿತ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು ಅಥವಾ ಇಂಗ್ಲೀಷ್ ಆಗಿರ್ಬೋದು, ಇಂಥ ಶಿಕ್ಷ ಇಂಥ ಒಂದು ವಿಷಯಗಳಿಗೆ ಶಿಕ್ಷಕರನ್ನು ಮೊಟ್ಟ ಮೊದಲನೇದಾಗಿ ತುಂಬಿಕೊಳ್ಳೋಕ್ಕೆ ಮುಂದಾಗೋದು, ಆದ್ಯತೆ ನೀಡೋದು ಅಂತ ಹೇಳಿದ್ದಾರೆ. ನೆಕ್ಸ್ಟು, ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಅಂದರೆ ಏನು ಹೆಚ್ಚುವರಿ ವಿಷಯಗಳಿದಾರಪ್ಪ ಅವರಿಗೆ ಅಡಿಷ್ನಲ್ ಆಗಿ ಯಾವುದೇ ಶಿಕ್ಷಕರನ್ನು ಕೊಡುವಾಗಿಲ್ಲ. ಯಾಕಂದರೆ ಈ ಶಿಕ್ಷಕ ಇದು ಇರೋದೇ ಕಡಿಮೆ ಇದೆ ಹುದ್ದೆಗಳು, ಅಂದರೆ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಇದೆ ಅಲ್ವಾ. ಸೊ ಹಾಗಾಗಿ ಈ ರೀತಿ ಹೇಳಿರ್ಬೋದು. ನೆಕ್ಸ್ಟ್ ಆರನೇ ಆರನೇ ಪಾಯಿಂಟು, ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ. ಅಂದರೆ ನೀವೀಗ ಫಾರ್ ಎಕ್ಸಾಂಪಲ್ ಯಾರಾದರೂ ಒಂದು ಅತಿ ನಾವು ಒಂದು ನಾವೊಂದು ಒಂದು ಜಿಲ್ಲೆಯ ಒಂದು ಸ್ಕೂಲ್ನಲ್ಲಿ ಅತಿಥಿ ಶಿಕ್ಷಕರಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ ಒಂದು ನನ್ನ ಒಂದು ಹುದ್ದೆಗೆ ಕಾಯಂ ಶಿಕ್ಷಕರು ಬಂದರೆ ಆವಾಗ ನಾವೇನು ಮಾಡಬೇಕು, ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡುವುದು. ಅಂದರೆ ಈಗೇನೇ ಫಾರ್ ಎಕ್ಸಾಂಪಲ್ ಯಾರಾದರೂ ಕಾಯಂ ಶಿಕ್ಷಕ ಬಂದಾಗ ನಮ್ಮನ್ನು ಏನು ಮಾಡ್ತಾರೆ, ಹುದ್ದೆಯಿಂದ ಕೈ ಬಿಡ್ತಾರೆ. ಅದಾಗಿ ನಾವೊಂದು ಇರ್ತಕ್ಕಂಥ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹೈಸ್ಕೂಲಲ್ಲಿ ಯಾವುದಾದ್ರೂ ಒಂದು ಹುದ್ದೆ ಅಲ್ಲಿಂದ ಒಂದು ಯಾವುದಾದ್ರೂ ಹುದ್ದೆ ವರ್ಗಾವಣೆ ಆಗಿ ಹೋಗಿದ್ದರೆ ಅಲ್ಲಿಗೆ ಶಿಕ್ಷಕರನ್ನು ಹಂಚಿಕೆ ಮಾಡ್ತಾರೆ. ನೆಕ್ಸ್ಟ್ ಏಳನೇ ಪಾಯಿಂಟ್ ನೋಡೋದಾದರೆ, ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಅತಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಒದಗಿಸುವುದು. ಅಂದರೆ ಯಾವ ಶಾಲೆಯಲ್ಲಿ ಅತಿ ಹೆಚ್ಚು ಮಕ್ಕಳು ಇರ್ತಾರೋ ಮತ್ತು ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರ್ತವೋ ಅಂಥ ಶಾಲೆಗಳಿಗೆ ಆದ್ಯತೆ ಮೇರೆಗೆ ಶಿಕ್ಷಕರನ್ನ ಕೊಡ್ತಾರೆ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ನೋಡೋದಾದರೆ, ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ವಿಷಯಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡತಕ್ಕದ್ದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಅತಿಥಿ ಶಿಕ್ಷಕರಿಗೆ ಅರ್ಜಿ ಅರ್ಜಿಯನ್ನು ಹಾಕ್ತೀವಿ, ಈ ಒಂದು ಒಂದು ಹುದ್ದೆಗೆ ಹಲವಾರು ಅರ್ಜಿಗಳನ್ನು ಸಲ್ಲಿಸಿರ್ತೀವಿ. ಅದರಲ್ಲಿ ಅತಿ ಹೆಚ್ಚು ಮೆರಿಟ್ ಇರ್ತಕ್ಕಂಥ ಒಂದು ಅರ್ಜಿಗೆ ಅಥವಾ ಅಭ್ಯರ್ಥಿಗೆ ನಾವೊಂದು ಆಯ್ಕೆಯನ್ನು ಮಾಡಬೇಕು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ಒಂದು ಎಂಟನೇ ಪಾಯಿಂಟು ತಿಳಿಸ್ತಾ ಇದೆ.
ನೆಕ್ಸ್ಟ್ ಒಂಬತ್ತನೇ ಪಾಯಿಂಟ್ ನೋಡೋದಾದರೆ, ಅತಿಥಿ ಶಿಕ್ಷಕರ ಹಾಜರಾತಿಯನ್ನು ಪ್ರತ್ಯೇಕವಾಗಿ ನಿರ್ವಹಿಸುವುದು. ಅಂದರೆ ಪ್ರ ನಾವು ಏನು ಅತಿಥಿ ಶಿಕ್ಷಕರಾಗಿ ಹೋಗ್ತಿರಲ್ಲಪ್ಪ, ಅವರಿಗೆ ಪ್ರತ್ಯೇಕವಾಗಿ ಹಾಜರಾತಿಯನ್ನು ಕೂಡ ಹಾಕ್ಕೊಳ್ತಾರೆ. ನೆಕ್ಸ್ಟು ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಗೌರವಧನ ಸಂಭಾವನೆ ದರವನ್ನು, ಈಗ ಫಾರ್ ಎಕ್ಸಾಂಪಲ್ ಆಗಲಿ ನಿಮ್ಮ ಮನೆ ವಿಡಿಯೋ ಈಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡಿದ್ದೆ ನೋಡಿ, ಹನ್ನೆರಡು ಸಾವಿರದ ಐನೂರು ರೂಪಾಯಿ ಈಗ ನಮ್ಮ ಅತಿಥಿ ಶಿಕ್ಷಕರ ಗೌರವಧನ ಆಗಿರುತ್ತೆ. ಅದು ಎಲ್ಲಿವರೆಗೂ ಏನು ನೋಡಿ, ಅದನ್ನು ಅದು ಎಲ್ಲಿವರೆಗೂ ಅಂತ ಹೇಳಿದ್ರೆ ಹತ್ತು ತಿಂಗಳು ಮಾತ್ರ. ಹತ್ತು ತಿಂಗಳು ಅಂದರೆ ಈ ಈ ಒಂದು ರಜೆಗಳಲ್ಲಿ ಗರಿಷ್ಠ ಅವಧಿ ಹತ್ತು ತಿಂಗಳು ಅಂತ ಹೇಳಿದರೆ, ಕೆಳಗಡೆ ನಿಮಗೆ ಅದ್ರ ಬಗ್ಗೆ ಏನು ಹೆಚ್ಚಿನದಾಗಿ ಹೇಳ್ತೀನಿ. ಇನ್ನು ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಗಾವಣೆ ತಂತ್ರಾಂಶದಲ್ಲಿರುವ ಒಟ್ಟು ನಾಲ್ಕು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನ ವಿವರಗಳನ್ನು ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರನ್ನು ಮರು ಹಂಚಿಕೆ ಮಾಡುವಂತಿಲ್ಲ. ಅಂದರೆ ಈಗಾಗಲೇ ನಾವು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದೇ ಏನು ಮಾಡಿದ್ದೀವಿ, ಕಂಪ್ಯೂಟರ್ ಆಧಾರಿತವಾಗಿ ನಾವು ತಾಲೂಕುವಾರು ಹುದ್ದೆಗಳನ್ನು ಡಿವೈಡ್ ಮಾಡಿದ್ದೀವಿ. ಇದನ್ನು ಎಷ್ಟು ಹುದ್ದೆಗಳನ್ನು ಡಿವೈಡ್ ಮಾಡಿದ್ದೀಪ್ಪ ಅಂತ ಹೇಳಿದ್ರೆ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳನ್ನ ಈಗ ಹಂಚಿದ್ದಾರಂತೆ. ಸೊ ಅದರ ಹಂಚಿಕೆ ಆದ ಮೇಲೆ ಇನ್ನು ಮರು ಹಂಚಿಕೆ ಮಾಡೋಂಗಿಲ್ಲ, ಅದನ್ನು ಅದೇ ಫೈನಲ್ ಅಂತ ಹೇಳಿದ್ದಾರೆ. ನೆಕ್ಸ್ಟು ಹನ್ನೆರಡನೇ ಪಾಯಿಂಟ್ ನೋಡಿ, ನಿಯೋಜನೆ ಮೇಲೆ ತೆರವಾದ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಇನ್ನು ಹೆಚ್ಚಿನ ಖಾಲಿ ಇರುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಅವಶ್ಯಕತೆ ಇದ್ದಲ್ಲಿ ಮಾಹಿತಿಯನ್ನು ಉಪನಿರ್ದೇಶಕರು ರವರ ಮೂಲಕ ಮಾಹಿತಿಯನ್ನು ಸಲ್ಲಿಸಿದರೆ ಮಾತ್ರ ಇನ್ನು ಅಡಿಷನಲ್ ಆಗಿ ಶಿಕ್ಷಕರನ್ನು ಕೊಡಬಹುದು. ನೆಕ್ಸ್ಟು ಈ ಕೆಳಗಡೆ ನೋಡೋದಾದರೆ ಏನು ಒಟ್ಟಾರೆಯಾಗಿ ಹನ್ನೊಂದು ಸಾವಿರ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲು ಸರ್ಕಾರದ ಸಮ್ಮತಿ ಸಮ್ಮತಿ ಇದೆ. ಆದರೆ ಪ್ರಸಕ್ತ ಪ್ರೌಢಶಾಲೆ ಪ್ರಸಕ್ತವಾಗಿ ಪ್ರೌಢಶಾಲೆಯಲ್ಲಿ ಪ್ರಸ್ತುತ ಖಾಲಿ ಇರುವ ಒಟ್ಟು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳಿಗೆ ಜಿಲ್ಲಾವಾರು, ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಿ ಅನುಮತಿ ನೀಡಿದೆ. ಈಗ ಒಟ್ಟಾರೆಯಾಗಿ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳಿಗೆ ಮಾತ್ರನೇ ಈ ಒಂದು ನೇಮಕಾತಿ ನಡೀತಾ ಇದೆ. ನೆಕ್ಸ್ಟು ಯಾವುದೇ ದೋಷ ಇದ್ದರೆ ಹೇಳಿದ್ದಾರೆ, ದೋಷ ಇದ್ದರೆ ಏನು. ನೆಕ್ಸ್ಟು ಈ ಕೆಳಗಡೆ ನೋಡಿ, ಇದು ಬೇಡ ನಿಮಗೆ. ನೆಕ್ಸ್ಟು ಜಿಲ್ಲಾವಾರು ನೋಡೋದಾದರೆ ಈ ನಮೂನೆ ಒಂದರಲ್ಲಿ ಒಂದು ಮಾಹಿತಿ ಏನಿದೆ ಇದು ನೋಡಿ, ಎಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇರೋದನ್ನು ಇಲ್ಲಿ ನೀಡಿದ್ದಾರೆ. ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಗಾವಣೆ ತಂತ್ರಾಂಶದಲ್ಲಿದ್ದಂತೆ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಒಟ್ಟು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ಜಿಲ್ಲಾವಾರು ಅಥವಾ ತಾಲೂಕುವಾರು ಹಂಚಿಕೆ ಮಾಡಿರುವ ವಿವರ ಇಲ್ಲಿದೆ. ಅಂದರೆ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ, ಯಾವ ಜಿಲ್ಲೆ ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ, ಯಾವ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಖಾಲಿ ಇವೆ ಅನ್ನೋದನ್ನು ಈ ಒಂದು ಕೆಳಗಡೆ ಇದೆ. ಬಟ್ ಇದು ಖಾಲಿ ಇರೋ ಪೋಸ್ಟ್ ಅಷ್ಟೇ ಕೊಟ್ಟಿದ್ದಾರೆ. ಇನ್ನು ನಿಮಗೆ ಬೇಕಾದ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಸಿಗುತ್ತೆ. ನನ್ನ ಟೆಲಿಗ್ರಾಮ್ ಚಾನಲ್ನ ಹೆಸರು Odugamitra ಅಂತೇಳಿ ಸರ್ಚ್ ಮಾಡಿ ಅದರಲ್ಲಿ ಜಾಯ್ನ್ ಆಗಿ. ಆ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಈ ಒಂದು ಮಾಹಿತಿಯನ್ನು ಹಾಕಿರ್ತೀನಿ. ನಿಮ್ಮ ಜಿಲ್ಲೆ ಯಾವುದು ಮತ್ತು ಯಾವ ತಾಲೂಕು ತಾಲೂಕು ಅದರಲ್ಲಿ ಎಷ್ಟು ಹುದ್ದೆಗಳ ಖಾಲಿ ಇದೆ ಅನ್ನೋದನ್ನು ಆ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನೋಡ್ಬೋದು. ಯಾಕಂದರೆ ಇದು ವಿಡಿಯೋ ಮಾಡಿದ್ರೆ ತುಂಬ ಲೆಂತಿ ಆಗ್ತದೆ ಹೇಳ್ತಾ ಕೂತ್ಕೊಂಡ್ರೆ. ಸೊ ನಿಮಗೂ ಸಮಯ ವ್ಯರ್ಥ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ.